ಮುಖ್ಯಮಂತ್ರಿಗಳ ಮುಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ HDK ಮೈನಿಂಗ್ ಜಟಾಪಟಿ ಕೂಡ ಜೋರಾಗಿ ಬೆಳೀತಾ ಇದೆ. ಎರಡೂ ವಿಷಯ ಕೂಡ ತುಂಬ ಚರ್ಚೆಗೊಳಗಾಗ್ತಾ ಇದೆ. ಮುಖ್ಯಮಂತ್ರಿಗಳು ಮುಡಾದಲ್ಲಿ ಅವರ ಫ್ಯಾಮಿಲಿ ಕಡೆಯಿಂದ ನಿವೇಶನಗಳನ್ನು ಪಡ್ಕೊಂಡಿದ್ದಾರೆ, ಬೆಲೆ ಬಾಳುವ ಜಾಗದಲ್ಲಿ ಪಡ್ಕೊಂಡಿದ್ದಾರೆ ಅಂತ ಒಂದು ಇಶ್ಯೂ. ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡ್ರೆ kumaraswamy ಅವರು ಐನೂರ ಐವತ್ತು ಎಕರೆಯಷ್ಟು ಜಾಗವನ್ನು ಇಲ್ಲಿ ಈ ಥರ ಹದಿನಾಲ್ಕು ಸೈಟ್ಗೆ ಮಾತಾಡ್ತಾ ಇದ್ದಾರೆ. kumaraswamy ಅವರು ಐನೂರ ಐವತ್ತು ಎಕರೆಯಷ್ಟು ಜಮೀನನ್ನು ಅಕ್ರಮವಾಗಿ ಸಾಯಿ ಮಿನರಲ್ಸ್ಗೆ, ಸಾಯಿ ವೆಂಕಟೇಶ್ವರ ಅವ್ರಿಗೆ ಬರ್ಕೊಟ್ಬಿಟ್ರಲ್ಲ, ಇದು ಸರಿ ಇತ್ತಾ? ಐನೂರೈವತ್ತು ಎಕರೆ ಎಷ್ಟು ಕರ್ನಾಟಕದ ಅರಣ್ಯವನ್ನು ಅಕ್ರಮವಾಗಿ ಸೈನ್ ಮಾಡಿಕೊಟ್ಬಿಟ್ರಲ್ಲ ಅಂತ ಒಂದು ಚರ್ಚೆ ಶುರುವಾಗಿತ್ತು. ಇದೇನಾಗಿದೆ, ಇದೀಗ ಹಾಲಿ ಮುಖ್ಯಮಂತ್ರಿ ಮತ್ತು ಮಾಜಿ ಮುಖ್ಯಮಂತ್ರಿ ನಡುವಿನ ಬಂಧನದ ಫೈಟ್ವರೆಗೂ ಬಂದು ನಿಂತಿದೆ. kumaraswamy ಅವರು ಏನು ಹೇಳಿಬಿಟ್ರು ಈ ವಿಚಾರದಲ್ಲಿ, ರೀ ನನ್ನ ಅರೆಸ್ಟ್ ಮಾಡೋಕ್ಕೆ ನೂರು ಸಿ ಎಮ್ಗಳು ಬಂದರೂ ಆಗಲ್ಲ, ನೂರು ಸಿದ್ದರಾಮಯ್ಯಗಳು ಬಂದರೂ ಆಗಲ್ಲ ಅಂತ ಬಿಟ್ರು. ಅದಕ್ಕೆ ಸಿದ್ದರಾಮಯ್ಯನವ್ರು ಹೇಳ್ತಾರೆ, kumaraswamy ಅವರೇ ನಿಮ್ಮನ್ನ ಅರೆಸ್ಟ್ ಮಾಡೋಕ್ಕೆ ಬರೋದು ಸಿ ಎಮ್ಗಳು ಯಾರೂ ಬರಲ್ಲ, ನಿಮ್ಮನ್ನ ಅರೆಸ್ಟ್ ಮಾಡೋಕೆ ಒಬ್ಬ ಕಾನ್ಸ್ಟೇಬಲ್ ಸಾಕ್ರಿ, ಒಬ್ಬ ಕಾನ್ಸ್ಟೇಬಲ್ ಒಬ್ಬ ಪಿ ಸಿ ಸಾಕು ನಿಮ್ಮನ್ನ ಅರೆಸ್ಟ್ ಮಾಡೋಕ್ಕೆ, ನೂರು siddaramaiah ಬರಬೇಕಾ, ಏನಕ್ಕೆ ಬರ್ಬೇಕು ನೂರು siddaramaiah ಅವರು ಅಂತ ಅವರು ಒಂದು ಕಡೆ ಹೇಳ್ತಾರೆ. ಇಲ್ಲಿ kumaraswamy ಅವರು ಹೇಳಕ್ಕೆ ಹೊರಟಿರೋದು ಏನು ಅಂತ ಹೇಳಿದ್ರೆ, ನನ್ನ ಪಾತ್ರನೇ ಇಲ್ಲ, ಅದು ನನ್ನ ನನ್ನ ಬರವಣಿಗೆನೇ ಅಲ್ಲ, kumaraswamy ಅವರು ಅಂತ ಸೈನ್ ಇದೆ ಅಲ್ಲಿ, ಆದರೆ ಆ ಸೈನ್ ನಾನು ಮಾಡಿಲ್ಲ ಅಂತ kumaraswamy ಅವರು ಶೀಲ್ಡ್ ತೊಗೊಳ್ತಾ ಇರೋದಿಲ್ಲಿ. ಹಾಗಾದರೆ ಸುಮಾರು ಹದಿನೆಂಟು ವರ್ಷಗಳಿಂದ kumaraswamy ಅವರಿಗೆ ಈ ವಿಷಯ ಗೊತ್ತಿತ್ತು. ತಮ್ಮ ಸೈನನ್ನು ಇನ್ಯಾರೋ ನಕಲು ಮಾಡಿರಲಿ ಅಥವಾ ಇವರೇ ಮಾಡಿರಲಿ, ಇವರೇ ಮಾಡಿದರೆ ಇದು ಅಕ್ರಮ ಅಂಥೇಳಿ ನ್ಯಾಯಮೂರ್ತಿ ನಿವೃತ್ತ ನ್ಯಾಯಮೂರ್ತಿ ಲೋಕಾಯುಕ್ತ ಸಂತೋಷ್ ಹೆಗಡೆ ಅವರು ರಿಪೋರ್ಟ್ ಕೊಟ್ಟಾಗಿದೆ, ಇಲ್ಲಿ ಅವ್ಯವಹಾರಗಳು ನಡೆದಿದೆ ಇಲ್ಲಿ ಅಂತ. ಇವರು ಸೈನ್ ಮಾಡಿದರೆ kumaraswamy ಅವರು ಅವಾಗ ಬಾಧ್ಯಸ್ಥರಾಗಬೇಕಾಗತ್ತೆ, ತನಿಖೆ ಫೇಸ್ ಮಾಡಬೇಕಾಗತ್ತೆ. ಅಕಸ್ಮಾತು kumaraswamy ಅವರ ಸಹಿಯನ್ನು ಮಾಡದೆ ಇನ್ಯಾರೋ ಕುಮಾರಸ್ವಾಮಿಯವರಾಗಿ ಸೈನ್ ಮಾಡಿದರೆ ಅವ್ರ ಬಗ್ಗೆ kumaraswamy ಅವರು ಹೇಳಬೇಕಾಗಿತ್ತಲ್ವೇ, ನಾನೆಲ್ಲ ದಾಖಲೆ ಇಟ್ಟಿದ್ದೀನಿ, ನಾನೆಲ್ಲೂ ತಗೊಂಡೋಗಿಲ್ಲ ದಾಖಲೆಗಳನ್ನು, ಎಲ್ಲವನ್ನೂ ಇಟ್ಟಿದ್ದೀನಿ ನಾನು, ಇದು ನನ್ನ ಸೈನ್ ಅಲ್ಲ, ಎಫ್ ಎಸ್ ಎಲ್ ಕಳಿಸಿ ಎಫ್ ಎಸ್ ಎಲ್ ಕಳಿಸಿ ಅಂತ ಹೇಳ್ತಾ ಇದ್ದಾರಲ್ಲ, ಹದಿನೆಂಟು ವರ್ಷಗಳಿಂದ kumaraswamy ಅವರು ಹೇಳಬೇಕಾಗಿತ್ತಲ್ವೇ. ಐನೂರೈವತ್ತು ಎಕರೆ ಗಣಿ ಲೂಟಿ ಆಗೋವರೆಗೂ ಸುಮ್ಮನೆ ಇದ್ದು ತಮ್ಮ ಮೇಲೆ ಆರೋಪ ಬಂದಾಗ ನೋಡ್ಕೊಳ್ಳೋಣ, ವಿಚಾರಣೆ ಬಂದಾಗ ನೋಡ್ಕೊಳ್ಳೋಣ, ಪ್ರಾಸಿಕ್ಯೂಷನ್ ಬಂದಾಗ ನೋಡ್ಕೊಳ್ಳೋಣ ಅಂಥೇಳಿ ಈಗ ದಾಖಲೆ ಬಿಡುಗಡೆ ಮಾಡಿದ್ರೆ ಹೇಗೆ ಅಂತ ಒಂದು ವಾದ ಕೂಡ ಇದೆ. kumaraswamy ಅವರಿಗೆ ಈಗಾಗಲೇ ಭಯ ಶುರುವಾಗ್ಬಿಟ್ಟಿದೆ. HDK ಅರೆಸ್ಟ್ ಮಾಡೋದಕ್ಕೆ ಒಬ್ಬ ಕಾನ್ಸ್ಟೇಬಲ್ ಸಾಕು ಅಂತ ಒಂದು ಕಡೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇಂಥ ಭಂಡತನದ ಸಿ ಎಮ್ಮನ್ನು ನಾನು ಯಾವತ್ತೂ ನೋಡಿಲ್ಲ ಅಂತ HDK ಒಂದು ಕಡೆ ಮಾತಾಡ್ತಾರೆ. ಈ ಎಚ್ ಡಿ kumaraswamy ಅವರು ಒಬ್ಬ ಹಿಟ್ ಆ್ಯಂಡ್ ರನ್ ಗಿರಾಕಿ. ಪೆನ್ ಡ್ರೈವ್ ಕಥೆ ಏನಪ್ಪ, ಎಲ್ಲಿ ಪೆನ್ ಡ್ರೈವು ಜೇಬಿಂದ ತೆಗಿಯೋದು, ತೋರಿಸೋದು, ಮತ್ತೆ ಜೇಬ್ ಒಳಗಡೆ ಹಾಕೊಳ್ಳೋದು, ಎಲ್ಲಪ್ಪ ಪೆನ್ ಡ್ರೈವು ಯಾಕೆ ಆಚೆ ಬರಲಿಲ್ಲ, ಯಾಕೆ ಬಿಡುಗಡೆ ಆಗಲಿಲ್ಲ ಅಂತ ಕೂಡ ಸಿ ಎಂ ಕೇಳಿದ್ದಾರೆ.
Siddaramaiah ಬರ್ಬೇಕು ಬನ್ನಿ ಬಂದ್ಸಕ್ಕೆ ಆಗಲ್ಲ. ನನಗ ನಾನು ನೋಡಿದ್ರಾಗ ಅನ್ಸುತ್ತಾ ಅವ್ರು ಯಾವ ರೀತಿ ಕಳೆದ ಒಂದು ವಾರದಿಂದ ನಡ್ಕೊಂಡ್ರು, ಜನ ಕಣ್ಣಾರೆ ನೋಡವ್ರೆ ಯಾವ ಥರ ಅವ್ರು ನಡ್ಕೊಂಡಿದ್ದಾರೆ. ಮಾಡಬಾರದ್ದೆಲ್ಲ ಮಾಡಿ ಇವತ್ತು ಸುಳ್ಳು ಹೇಳ್ಕೊಂಡು ಇವತ್ತು ರೆಕಾರ್ಡ್ಗಳು ಕಣ್ಣೆದುರಿಗಿದೆ. ಆ ರೆಕಾರ್ಡ್ಗಳು ಮೈಸೂರಿನ ಆ ದಾಖಲೆಗಳಿದೆಯಲ್ಲ, ಮೂಡ ಆಸ್ತಿ ತಗೊಂಡೋಗಿ ನನ್ನ ಹೆಂಡ್ತಿದು ನನ್ನ ಬಾಮೈದಿಂದು ಅಂತ ಹೇಳಿ ಈ ಥರ ಬಂಡತನ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಯಾವ ಮುಖ್ಯಮಂತ್ರಿಗಳು ಇಂಥ ಬಂಡತನದಲ್ಲಿ ನಡ್ಕೊಂಡಿಲ್ಲ.
ಪೊಲೀಸ್ನವರು ಅರೆಸ್ಟ್ ಮಾಡೋದಯ್ಯ, ನಾನಲ್ಲ. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಸಾಕು ಅರೆಸ್ಟ್ ಮಾಡ್ತಾರ ಅವರು, ಅಲ್ವಾ? ಆ?
ಸರ್
ನೂರ್ Siddaramaiah ಬಂದ್ರು ಅರೆಸ್ಟ್ ಮಾಡಕ್ಕಾಗಲ್ಲ. ನಾನು ಅರೆಸ್ಟ್ ಮಾಡ್ತೀನಾ? ನಾನು ಅರೆಸ್ಟ್ ಮಾಡಲ್ಲ, ಪೊಲೀಸ್ನವ್ರು ಮಾಡೋದು. ಕಮಿಷನ್ ಮಾಡಿದ್ದೀನಿ ನಾನು. ಕಮಿಷನ್ ಎಂಕ್ವೈರಿ ಮಾಡಿ ಸತ್ಯ ಗೊತ್ತಾಗತ್ತಲ್ವಾ? ಕಮಿಷನ್ ಕೆಲಸ ಏನು? Facts finding. Facts ಎಲ್ಲ ನೋಡ್ಲಿ ಅವರು. ಆ kumaraswamy ಹೇಳದೆ ಸತ್ಯನಾ? kumaraswamy ಯಾವಲು hit and run, hit and run case ಅವರು.
ಹಾಗೆ ಸುಳ್ಳ ಸುಳ್ಳ ಸರ್ ಆಗಿದೆ. ಸರ್, ಈಗ ನನ್ನ ಅವ್ರ ವರದಿ ನಾ ಕೋರ್ಟ್ ಮುಂದೆನೂ ಪ್ರೊಡ್ಯೂಸ್ ಮಾಡಿಲ್ಲ. ಹಾಗಾಗಿ ಇದು ನನ್ನ ಪ್ರಾಸಿಕ್ಯೂಷನ್ ಓಡಿಸ್ಲಿಕ್ಕೆ ಯಾವ ರೀತಿಯಲ್ಲಿ ಕೇಳ್ತಾರೆ?
ನೋಡಪ್ಪ, ನನ್ ಮೇಲೆ ವಾಟ್.